ನಮಸ್ಕಾರ. S NEWSನ ಈ ರವಿವಾರದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತು ಮುಂಬರುವ ಲೋಕಸಭಾ ಚುನಾವಣೆಯ ಕುರಿತು ಕೆಲವು ಮಾತುಗಳನ್ನು ಹಂಚಿಕೊಳ್ಳೋಣ. ಎಲ್ಲಿ ನೋಡಿದರೂ ಯಾರ ಬಾಯಲ್ಲಿಯೂ ಅದೇ ಚರ್ಚೆ. ಮುಂದೆ MP ಚುನಾವಣೆ, ಯಾರಿಗೆ ಎಷ್ಟು ಸೀಟ್ ಬರುತ್ತೆ, ಯಾರು ಪ್ರಧಾನಿ ಆಗ್ತಾರೆ, ಇದರದ್ದೇ ಚರ್ಚೆ. ಇದು ಕೇವಲ ಜನರ ಮಧ್ಯೆ ಚರ್ಚೆ ಅಷ್ಟು ಮಾತ್ರ ಅಲ್ಲ, ಎಲ್ಲ ಮಾಧ್ಯಮಗಳಲ್ಲಿ ಎಲ್ಲಿ ನೋಡಿದರೂ ಅದೇ ಚರ್ಚೆ. ಈ ಚರ್ಚೆಯನ್ನು ನೋಡಿದಾಗ, ಮಾಧ್ಯಮಗಳಲ್ಲಿ ನೋಡಿದಾಗ ಈ ಎಲ್ಲ ಅಂಶಗಳು ನಮಗೆ ಕಣ್ಣಿಗೆ ಕಾಣ್ತದೆ. ಅಬ್ಕಿ ಬಾರ್ ಚಾರ್ಸೋ ಫಾರ್, ಇದು BJPಯ ಸ್ಲೋಗನ್. ಮೋದಿ ಗ್ಯಾರಂಟಿ ನಿಜ ಆಗ್ತದಾ? ಮೂರನೇ ಬಾರಿಗೆ ಮೋದಿ ಪ್ರಧಾನಿ ಆಗ್ತಾರಾ? ರಾಮ ಮಂದಿರದ ವಿಚಾರ ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತಾ? ಇದು ಜನರ ಮಧ್ಯೆ ಇರುವಂತಹ ಸಾಮಾನ್ಯ ಚರ್ಚೆ. ಈ ಸುದ್ದಿ ಬೆಂಬಲಕ್ಕೆ ಮಾಧ್ಯಮದ ಹಲವು ಕಾರ್ಯಕ್ರಮಗಳು ಪುಷ್ಟಿ ನೀಡ್ತವೆ. ಯಾಕೆಂದರೆ ಮಾಧ್ಯಮ ಇವತ್ತು ಎಲ್ಲ ಚಾನೆಲ್ಗಳಲ್ಲಿ ಕೂಡ ಅತಿ ಹೆಚ್ಚು BJPಯ ಪರ ಪ್ರಚಾರ ಮಾಡುವಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾವೆ. ಮತ್ತು ಮೋದಿ ರಹೇತೋ ಮುನ್ಕಿನ್ ಹೈ ಅನ್ನುವ ಘೋಷಣೆಯನ್ನು ಹೇಳುವ ಮೂಲಕ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಒತ್ತಿ ಒತ್ತಿ ಹೇಳೋದ್ರ ಮುಖಾಂತರ ಜನರಲ್ಲಿ ಇದು ಸಾಧ್ಯ ಅನ್ನೋದನ್ನು ಹೇಳ್ತಾ ಬರೋದನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಸುದ್ದಿಗಳ ಮಧ್ಯೆ, ಚರ್ಚೆಗಳ ಮಧ್ಯೆ ನಿಜವಾಗ್ಲೂ ಫ್ಯಾಕ್ಟ್ ಹೀಗಿದೆಯಾ? BJP 400 seat ಪಾರಾಗುತ್ತಾ? ಚಾನೆಲ್ಗಳು ಹೇಳುವುದು ಸತ್ಯನಾ ಅನ್ನೋದನ್ನು ನಾವು ಸ್ವಲ್ಪ ಆಚೀಚೆ ನೋಡ್ತಾ ಹೋದರೆ ಇವತ್ತು ಎಲ್ಲ ಚಾನೆಲ್ಗಳು, ಸುದ್ದಿ ಮಾಧ್ಯಮಗಳು ಕೂಡ ಇದನ್ನೇ ಬಿತ್ತರಿಸ್ತಾ ಇದ್ದಾವೆ. ಅದಕ್ಕೆ ಭಾವನಾತ್ಮಕವಾದಂತಹ ಕೆಲವು ಪ್ರಚಾರಗಳನ್ನು ಕೊಡ್ತಾ 400 ಪಾರಾಗಲಿಕ್ಕೆ ಸಾಧ್ಯ, 400 ಸೀಟ್ ಗೆದ್ದೇ ಗೆಲ್ತಾರೆ ಅನ್ನುವಂತಹ ಥರದ ರೂಪದ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರೋದನ್ನು ನಾವು ಕಾಣ್ತೇವೆ. ಇದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಸಾಧ್ಯ ಇಲ್ಲ ಅನ್ನುವಂತಹ ವಿಚಾರಗಳನ್ನು ಅವರು ಕೆಲವು ಫ್ಯಾಕ್ಟ್ ಹೇಳೋದ್ರ ಮುಖಾಂತರ, ಅದು ಹೇಗೆ ಸಾಧ್ಯ ಇಲ್ಲ ಅನ್ನೋದ್ರ ಮುಖಾಂತರ ಅವರು ಕಾರ್ಯಕ್ರಮ ಮಾಡೋದನ್ನು ಕೂಡ ಇನ್ನೊಂದು ಕಡೆ ನೋಡ್ತೀವಿ. ಒಂದು ಕಡೆ ಇದು ಸಾಧ್ಯ ಅನ್ನುವಂತಹ ರಾಜ್ಯ ಕೇಂದ್ರದ ಮಾಧ್ಯಮಗಳು, ಇದು ಕೇವಲ ಈ ಮಾಧ್ಯಮಗಳು ಕೇವಲ ಭಾವನಾತ್ಮಕ ಮಾತುಗಳನ್ನು, ಧಾರ್ಮಿಕ ವಿಚಾರಗಳನ್ನು ಮುಂದಿಟ್ಟು ಜನರ ಮುಂದೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾವೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಈಗಾಗಲೇ ಹೇಳಿದಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ 400 ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಫ್ಯಾಕ್ಟ್ ಮುಖಾಂತರ ನಿರೂಪಿಸ್ತಾ ಇದ್ದಾವೆ. ಹಾಗಾದರೆ ಸಾಧ್ಯನಾ ಅಸಾಧ್ಯನಾ ಅನ್ನೋದು ಕುರಿತು ಸ್ವಲ್ಪ ನಾವು ಚರ್ಚೆಗೆ ಹೋಗೋಣ. ಈ ಚರ್ಚೆಗೆ ಹೋಗೋದಕ್ಕಿಂತ ಮುಂಚೆ ಈಗ BJPಯ ಈ ಹಿಂದಿನ ಚುನಾವಣೆಯ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಸ್ವಲ್ಪ ನೋಡೋಣ. ತಮಗೆ ಗೊತ್ತಿದ್ದ ಹಾಗೆ ಈ 2019ರ ಚುನಾವಣೆಯಲ್ಲಿ BJP 303 ಸೀಟುಗಳನ್ನು ಪಡೆದಿರುವುದು ತಮಗೆಲ್ಲ ಗೊತ್ತಿರುವಂಥದ್ದು. ಈ 303 ಸೀಟುಗಳಲ್ಲಿ ಭಾಳ ಮುಖ್ಯವಾಗಿ 100ಕ್ಕೆ 100% ಗೆದ್ದಂತಹ ರಾಜ್ಯಗಳು ಒಂದಿಷ್ಟಿದ್ದಾವೆ. ಗುಜರಾತ್ 26ಕ್ಕೆ 26, ಹರಿಯಾಣಕ್ಕೆ 10ರಲ್ಲಿ 10, ದೆಹಲಿ 7ರಲ್ಲಿ 7, ಹಿಮಾಚಲ 4ರಲ್ಲಿ 4, ಉತ್ತರಾಖಂಡ 5ರಲ್ಲಿ 5, ತ್ರಿಪುರಾ 2ರಲ್ಲಿ 2, ದಮನ್ 1ರಲ್ಲಿ 1, ಚಂಡೀಗಢ 1ರಲ್ಲಿ 1. ಹೀಗೆ 100ಕ್ಕೆ 100 ಆ ರಾಜ್ಯದಲ್ಲಿರುವ ಸೀಟು ಅಂದಾಜು ಇವೆಲ್ಲವನ್ನು ನೋಡಿದರೆ 58 ಸೀಟುಗಳಾಗ್ತದೆ. 58ಕ್ಕೆ 58 ಸೀಟು BJP ಪಡೆದುಕೊಂಡಿದೆ. ಇನ್ನೊಂದು ಭಾಗವನ್ನು ನಾವು ನೋಡ್ತಾ ಹೋದರೆ, ಅಂದರೆ ಮ್ಯಾಕ್ಸಿಮಮ್ ಸೀಟನ್ನು ಪಡೆದಿರುವಂತಹ ರಾಜ್ಯಗಳ ಇದನ್ನು ನಾವು ಗಮನಿಸ್ತಾ ಹೋಗೋಣ. ಉದಾಹರಣೆಗೆ ಉತ್ತರ ಪ್ರದೇಶ 80 ಅಲ್ಲಿಯ MP seat, ಅದರಲ್ಲಿ 62 ಪಡ್ಕೊಂಡಿರೋದನ್ನು ನಮಗೆಲ್ಲ ಗೊತ್ತಿರೋ ವಿಚಾರ. ಕರ್ನಾಟಕದಲ್ಲಿ 28 ಇದ್ದದ್ದು 25 BJP ಪಡ್ಕೊಂಡಿದೆ. ಛತ್ತೀಸ್ಗಢದಲ್ಲಿ 11 ಇದ್ದರಲ್ಲಿ 9, ಮಧ್ಯಪ್ರದೇಶದಲ್ಲಿ 29ರಲ್ಲಿ 28, ಮಣಿಪುರದಲ್ಲಿ 2ರಲ್ಲಿ 1, ಗೋವಾದಲ್ಲಿ 2ರಲ್ಲಿ 1, ಜಾರ್ಖಂಡ್ರಲ್ಲಿ 14ರಲ್ಲಿ 11, ಆಸಾಂನಲ್ಲಿ 14ರಲ್ಲಿ 9, ರಾಜಸ್ಥಾನದಲ್ಲಿ 25ಕ್ಕೆ 24. ಹೀಗೆ ಅಂದರೆ ಮ್ಯಾಕ್ಸಿಮಮ್ ಆಗಿ ಅಂದಾಜು ಇವನ್ನೆಲ್ಲವನ್ನು ನಾವು ಒಂದಿಷ್ಟು ತಾಳು ನೋಡಿದಾಗ ಒಂದು 205 ಸೀಟುಗಳಾಗ್ತದೆ. ಇದರಲ್ಲಿ 170 ಸೀಟುಗಳನ್ನು BJP ಪಡ್ಕೊಂಡಿದೆ. ಉಳಿದಂತೆ ಒಂದಿಷ್ಟು ಅರ್ಧ, ಅರ್ಧಕ್ಕಿಂತ ಹೆಚ್ಚು, ಅದಕ್ಕಿಂತ ಕೆಳಗೆ ಪಡ್ಕೊಂಡಂಥ ಕೆಲವು ರಾಜ್ಯಗಳನ್ನು ಕೂಡ ಇದ್ದಾವೆ ನಮಗೆ. ಅದರಲ್ಲಿ ಮಹಾರಾಷ್ಟ್ರ 48ರಲ್ಲಿ 23 ಸೀಟು, ವೆಸ್ಟ್ ಬೆಂಗಾಲ್ 42ರಲ್ಲಿ 18 ಸೀಟು, ಒರಿಸ್ಸಾ 21ರಲ್ಲಿ 8 ಸೀಟು, ತೆಲಂಗಾಣ 17ರಲ್ಲಿ 4 ಸೀಟು, ಬಿಹಾರ್ 40ರಲ್ಲಿ 17. ಅಂದರೆ ಇವೆಲ್ಲವನ್ನೂ ನಾವು ಒಟ್ಟಾರೆ ತೆಗೆದುಕೊಂಡಾಗ 431 ಸೀಟುಗಳು ಇವಾಗ್ತವೆ. ಉಳಿದ ಹಾಗೆ 298 ಒಂದೊಂದರಲ್ಲಿ ಒಂದೊಂದು ಅಲ್ಲಿ ಬಂದಿದ್ದು ನೋಡಿದರೆ ಒಟ್ಟು 303 ಸೀಟುಗಳು BJPಗೆ ಬಂದಿರುವಂಥದ್ದು. ಇದರಲ್ಲಿ ತಮಿಳುನಾಡಿನಲ್ಲಿ ಇಲ್ಲ, ಆಂಧ್ರ ಪ್ರದೇಶದಲ್ಲಿಲ್ಲ, ಕೇರಳದಲ್ಲಿ ಇಲ್ಲ, ಹೀಗೆ ಕೆಲವು ಕಡೆ BJP ಗೆದ್ದಿ ಇಲ್ಲದೇ ಇರೋ ಸೀಟ್ ಇಲ್ಲದೇ ಇರೋದನ್ನು ನೀವು ಕಾಣಬಹುದು. ಇದು ನಮ್ಮ ದಕ್ಷಿಣ ಭಾಗದಲ್ಲಿ ಬಹಳಷ್ಟು ಕಡೆ ಈ ಥರ ಇರೋದನ್ನು ನಾವು ಕಾಣ್ತೇವೆ. ಸೊ ಈಗ 303 ಸೀಟುಗಳು ಇರುವಂತಹ ರಾಜ್ಯಗಳು ಅಂತ ನಾನು ಏನು ಗೆದ್ದಿದೆ ಅಂತ ಹೇಳಿದೆ. ಈ 303 BJP ಗೆದ್ದಂತಹ ಸೀಟು 400 ಹೇಗೆ ಆಗ್ಲಿಕ್ಕೆ ಸಾಧ್ಯ? ಅದು ಸಾಧ್ಯ ಹೇಗೆ ಅಥವಾ ಆಗಲ್ಲ ಅಂದರೆ ಹೇಗೆ? ಇದ್ರ ಬಗ್ಗೆ ಒಂದಿಷ್ಟು ಚರ್ಚೆಯನ್ನು ಮಾಡೋಣ ಈಗ ನಾವು. ಈಗ ನೋಡಿ, ಈಗ ದೆಹಲಿ, ಗುಜರಾತ್ 100ಕ್ಕೆ 100 ಇವತ್ತು ಸೀಟನ್ನು ಇರುವಂತಹ ರಾಜ್ಯ ಇದು. ಅಂದರೆ ನಿಮಗೆಲ್ಲ ಗೊತ್ತಿದ್ದಾಗೆ ಯಾವುದು ದೆಹಲಿಯಲ್ಲಿ 7ಕ್ಕೆ 7 ಸೀಟು BJP ಗೆದ್ದಿರೋದನ್ನು ನೀವು ನೋಡ್ತೀರಿ. ಅದೇ ರೀತಿ ನಮ್ಮ ಗುಜರಾತ್ನಲ್ಲಿ 26ಕ್ಕೆ 26 ಸೀಟು ಗೆದ್ದದನ್ನು ನೋಡ್ತೀರಿ. ಈ ಎರಡನ್ನೇ ಮಾತ್ರ ನಾವು ತಾಳೆ ಸ್ವಲ್ಪ ನೋಡ್ತಾ ಹೋದರೆ ಈ ಸಲ ಚುನಾವಣೆಯಲ್ಲಿ ದೆಹಲಿಯಲ್ಲಿ 7ಕ್ಕೆ 7 ಸೀಟ್ ತಗೊಂಡಂತಹ BJP ಈ ಸಲ ಅಲ್ಲಿ ಸ್ವಲ್ಪ ಟ್ರಬಲ್ ಕಾಣ್ತಾ ಇದೆ. ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ ಎರಡು ಹೊಂದಾಣಿಕೆಯನ್ನು ಮಾಡಿಕೊಂಡು 4 ಸೀಟು ಆಮ್ ಆದ್ಮಿ ಪಾರ್ಟಿ, 3 ಕಾಂಗ್ರೆಸ್ಸನ್ನು ಸೀಟ್ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಸ್ಪರ್ಧೆಯನ್ನು ನೀಡುತ್ತೆ. ಹೀಗಾಗಿ ಅಲ್ಲಿ ಸೀಟು ಕಡಿಮೆ ಆಗುವ ಚಾನ್ಸಸ್ಸು ಇವತ್ತು ಕಾಣುತ್ತೆ. ಇನ್ನೊಂದು ಕಡೆ ಗುಜರಾತ್ನಲ್ಲಿ 26ಕ್ಕೆ 26 ಸೀಟನ್ನು ಪಡೆದಂತಹ BJP ಅಲ್ಲಿ ಕೂಡ ಟ್ರಬಲನ್ನು ಕಾಣ್ತಾ ಇದೆ. ಹಿಂದೆ ನಾವು ಯಾವುದು ವಿಧಾನಸಭಾ ಚುನಾವಣೆಯನ್ನು ನೋಡಿದರೆ ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಬೇರೆ ಬೇರೆ ಇವು ಕಾಂಗ್ರೆಸ್ಸು ಸಾಧನೆ ಮಾಡಿದ್ದನ್ನು ನಾವು ಕಾಣ್ತೇವೆ. ಹೀಗಾಗಿ ಅಲ್ಲಿಯೂ ಕೂಡ ಗುಜರಾತ್ನಲ್ಲಿ ಆಮ್ ಆದ್ಮಿ ಕಾಂಗ್ರೆಸ್ ಹೊಂದಾಣಿಕೆ ಮಾಡಿಕೊಡುವ ಹಿನ್ನೆಲೆಯಲ್ಲಿ ಅಲ್ಲಿಯೂ ಕೂಡ ಸೀಟ್ ಕಡಿಮೆ ಆಗ್ಬೋದು ಅನ್ನುವಂಥ ಒಂದಿಷ್ಟು ಚರ್ಚೆಗಳು, ಮಾತುಗಳು ಕೇಳಿಬರ್ತವೆ. ಇದನ್ನು ಹೊರತುಪಡಿಸಿದರೆ ಇವತ್ತು ಮ್ಯಾಕ್ಸಿಮಮ್ ಸೀಟ್ ಪಡೆದಂತಹ ಏನು ರಾಜ್ಯಗಳಿದ್ದಾವೆ, ಭಾಳ ಮುಖ್ಯವಾಗಿ ಉತ್ತರ ಪ್ರದೇಶ. ಆ ಉತ್ತರ ಪ್ರದೇಶದಲ್ಲಿ 80 ಸೀಟುಗಳಲ್ಲಿ 62 ಸೀಟು BJP ಪಡ್ಕೊಂಡಿರುವಂಥದ್ದು. ಆದರೆ ಈ ಸಲ ಹೇಗಿದೆ ಅಂದರೆ ಅಲ್ಲಿ ಸುಮಾರು ಒಂದು 35ರಿಂದ 40 ಸೀಟುಗಳು ಸ್ವಲ್ಪ ತೊಂದರೆಯಲ್ಲಿದ್ದಾವೆ ಅನ್ನುವಂಥ ಮಾತುಗಳು ಅಲ್ಲಲ್ಲಲ್ಲಿ ಕೇಳಿ ಬರ್ತಾ ಇದೆ. ಯಾಕೆ ಅಂತಂದರೆ ಇವತ್ತು ಈಗಾಗಲೇ ಗೊತ್ತಿದ್ದ ಹಾಗೆ ಇವತ್ತಲ್ಲಿ ಸಮಾಜವಾದಿ ಪಾರ್ಟಿ ಬೇರೆ ಬೇರೆ ಪಕ್ಷಗಳು ಕೂಡ ಹೊಂದಾಣಿಕೆ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಇವತ್ತು ಆ ಸೀಟ್ ಅಲ್ಲಿ ಕಡಿಮೆ ಆಗ್ಬೋದು ಅನ್ನುವಂತಹ ಮಾತುಗಳು ಕೇಳಿಬರ್ತದೆ. ಇನ್ನು ನಮ್ಮ ಕರ್ನಾಟಕಕ್ಕೆ ಬಂದರೆ 25 ಸೀಟ್ ಗೆದ್ದಂಥ BJP ಈ ಸಲ ಒಂದು 10ರಿಂದ 15 ಸೀಟ್ ಬರ್ಬೋದು ಅನ್ನುವಂಥ ಮಾತುಗಳು ಕೇಳಿದ್ರೆ ಒಂದು 10 ಸೀಟ್ ಆದರೂ ಇಲ್ಲಿ ಕಡಿಮೆ ಆಗ್ತದೆ ಅನ್ನುವಂಥ ಮಾತು. ಅದೇ ರೀತಿ ಮಧ್ಯಪ್ರದೇಶ, ಬೇರೆ ಬೇರೆ ಕಡೆ, ಅಂದರೆ ಒಟ್ಟಾರೆಯಾಗಿ ನೋಡ್ತಾ ಹೋದಾಗೆಲ್ಲ ಇರುವಂತಹ 303 ಸೀಟುಗಳಲ್ಲಿ ಎಲ್ಲ ರಾಜ್ಯಗಳ ವಿಶ್ಲೇಷಣೆಯನ್ನು ಮಾಡಿದರೆ ನಾವು ಸೀಟು ಕಡಿಮೆ ಆಗೋದನ್ನು ನೋಡಿದೆ ಹೊರತು ಹೆಚ್ಚಾಗೋದು ಎಲ್ಲಿಯೂ ಕೂಡ ನಮಗೆ ಗೋಚರವಾಗಿ ಕಾಣ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇವಾಗ 303 ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿ ಇದ್ದಾಗ 400 ಹೇಗಾಗ್ಲಿಕ್ಕೆ ಸಾಧ್ಯ? ಅಂದರೆ ಇದು ಸುಮ್ಮನೆ ಜನರಿಗೆ ಈ ರೀತಿ ಹೇಳೋದ್ರ ಮುಖಾಂತರ ಸುಳ್ಳನ್ನು ಸತ್ಯವಾಗಿಸುವ ಒಂದು ಕೆಲಸ ನಡೆದಿದೆ ಅನ್ನೋದನ್ನು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ ಅಂಥೇಳಿ. ಇವತ್ತು 250 ಬರೋದೇ ಕಷ್ಟ BJPಗೆ ಅನ್ನುವಂಥ ಸ್ಥಿತಿಗಳ ಮಧ್ಯೆ ಇವತ್ತು 400 ಅನ್ನುವಂಥದ್ದು ಅದು ಕನಸಿನ ಮಾತು ಅನ್ನುವಂತಹ ಚರ್ಚೆಗಳು ಅಲ್ಲಲ್ಲಿ ಪ್ರಾರಂಭ ಆಗಿರುವಂಥದ್ದು. ಹೀಗಾಗಿ ಈ ಒಟ್ಟಾರೆ ಅಬ್ಕಿ ಬಾರ್ 400 ಪಾರ್ ಅನ್ನುವ ವಿಚಾರ ಏನಿದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಿಸಿದಂತೆಯೇ ಇವತ್ತು ಸಾಧ್ಯ ಇಲ್ಲ ಅನ್ನುವ ಮಾತುಗಳು ಅಲ್ಲಲ್ಲಿ ಅಲ್ಲಲ್ಲಿ ಚರ್ಚೆಗಳು ಕೇಳಿಬರಬಹುದು. ಇನ್ನೊಂದು ಕಡೆ ಇವತ್ತು ರಾಮ ಮಂದಿರ ವಿಚಾರನ ಇಟ್ಟುಕೊಂಡು, ಕೃಷ್ಣನ ಇದನ್ನು ಇಟ್ಟುಕೊಂಡು ಜನರ ಮಧ್ಯೆ ಭಾವನಾತ್ಮಕ ವಿಚಾರಗಳನ್ನು ಹರಿಬಿಡ್ತಾ ಇವತ್ತು ಸೀಟುಗಳನ್ನು ಪಡ್ಕೋಬೇಕು ಅನ್ನುವಂಥ ಸ್ಥಿತಿಯಲ್ಲಿ BJP ಇದೆ.
ಇದರ ಮಧ್ಯೆ ಎಲ್ಲ ಪಕ್ಷಗಳನ್ನು ಒಗ್ಗೂಡಿಸಿ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ಸು ಎಲ್ಲ ಪಕ್ಷಗಳು ಅದರ ಇಂಡಿಯಾ ಗಠಬಂಧನ್ ಹೋರಾಟ ಮಾಡೋದನ್ನು ಇನ್ನೊಂದು ಕಡೆ ಕಾಣ್ತೀವಿ. ಪ್ರಾರಂಭದಲ್ಲಿ ಇಂಡಿಯಾ ಗಠಬಂಧನ್ಗೆ ಸ್ವಲ್ಪ ತೊಂದರೆಗಳಿದ್ದರೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಹೊಂದಾಣಿಕೆಗಳು ಪಾಸಿಟಿವ್ ಆಗಿ ಕಂಡು ಬರತಕ್ಕದ್ದನ್ನು ನೀವೆಲ್ಲ ಕಾಣ್ತಾ ಇದ್ದೀರಿ. ಸೊ ಇದರ ಮಧ್ಯೆ, ಈ ಎರಡರ ಮಧ್ಯೆ ಫೈಟ್ ಮಧ್ಯೆ ಅದು 400 ಬಾರ್ಲಿಕ್ಕೆ ಸಾಧ್ಯನಾ? ಇದನ್ನು ಸರಿಯಾಗಿ ನಾವು ಒಂದಿಷ್ಟು ಯೋಚನೆ ಮಾಡಬೇಕು. ಇದು ಸಾಧ್ಯ ಇಲ್ಲ. ಸುಮ್ಮನೆ ನಾವು ಭಾವನಾತ್ಮಕವಾಗಿ ಮಾಧ್ಯಮಗಳು ಪದೇ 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 ಹೇಳೋದನ್ನೇ ಸತ್ಯ ಅಂತ ಹೇಳಿ ಇನ್ನೊಬ್ಬರಿಗೆ ನಾವು ಹೇಳೋದು ಎಷ್ಟು ಸರಿ? ಅಂಕಿಅಂಶಗಳನ್ನು, ಈ ಥರ ಅಂಕಿಅಂಶಗಳು ಇಟ್ಟು ಕರ್ನಾಟಕದಲ್ಲಿ 25 ಬಂದಿದ್ರಪ್ಪ, 25 ಬರ್ಲಿಕ್ಕೆ ಸಾಧ್ಯನಾ BJP? ಹೇಳ್ಬೋದು BJP ಅವರು 28ಕ್ಕೆ 28 ಬರ್ತೀವ್ರು ಅಂತ ಹೇಳ್ಬೋದು. ಆದರೆ 28ಕ್ಕೆ 28 ಬರೋ ಸ್ಥಿತಿಯಲ್ಲಿ ಇದಾರಾ ಕರ್ನಾಟಕದಲ್ಲಿ ಅಂದರೆ ಸಾಧ್ಯನೇ ಇಲ್ಲ ಅನ್ನುವಂಥ ಕ್ಷಣಗಳು ನಮ್ಮ ಕಣ್ಮುಂದೆ ಗೋಚರಿಸ್ತವೆ. ಇವತ್ತು ಒಂದು 10ರಿಂದ 8ರಿಂದ 10 ಸೀಟ್ ಕಡಿಮೆ ಆಗ್ತದೆ ಅಂದ್ಕೊಳ್ಳಿ. ಆ 8ರಿಂದ 10 ಸೀಟ್ ಎಲ್ಲಿ ಪಡಿತಾರೆ ಇವರು ಅಂತ. ಈಗಾಗಲೇ ಮ್ಯಾಕ್ಸಿಮಮ್ 58 ಸೀಟನ್ನು 100ಕ್ಕೆ 100 ಪಡೆದಲ್ಲಿ ಅಂತೂ ಅಲ್ಲೇ ಕಡಿಮೆ ಆಗ್ತಾ ಇದೆ, ಇಲ್ಲಿ ಕಡಿಮೆ ಆಗುತ್ತೆ. ಸೊ ಅಂಥ ಪರಿಸ್ಥಿತಿಯಲ್ಲಿ ಅದೇ ಯಾಕೆ ಸಾಧ್ಯ? ಇನ್ನೊಂದು ಕಡೆ 400 ಪಾರಾಗ್ತೀವಂತ ಹೇಳುವಂಥ BJP ಇವತ್ತು ಚಿಕ್ಕ ಚಿಕ್ಕ ಪಾರ್ಟಿಗಳನ್ನು ಬೇರೆ ಬೇರೆಯವ್ರನ್ನೆಲ್ಲ ತಮ್ಮ ಪಾರ್ಟಿಗೆ ಕರ್ಕೊಳ್ಳುವಂಥದ್ದು, ಇವತ್ತು ಭ್ರಷ್ಟರು ಅಂತ ಹೇಳಿ ಹಿಂದಿನ ದಿನ ಹೇಳಿ ಮರುದಿನ ಅವರನ್ನು ಸೇರಿಸ್ಕೊಳ್ಳುವಂಥದ್ದು, ಇದೆಲ್ಲ ಮಾಡ್ತಾ ಇರೋದನ್ನು ನೋಡಿದರೆ ಅದಕ್ಕೆಲ್ಲೋ ಒಂದು ಕಡೆ 400 ಬಗ್ಗೆನೇ ಸಮಸ್ಯೆ ಇದೆ ಅನ್ನುವಂಥದ್ದು ನಮಗೆ ಕಣ್ಣಿಗೆ ಕಾಣುವಂಥ ಮಾತು. ಸೊ ಇದೆಲ್ಲದರ ಮಧ್ಯೆ ಮುಂದಿನ ಲೋಕಸಭಾ ಚುನಾವಣೆ ಇನ್ನೂ ಹತ್ತಿರ ಬರ್ತಾ ಇದೆ ಅಲ್ವಾ, ಆ ಸಂದರ್ಭದಲ್ಲಿ ಮತ್ತೇನಾಗುತ್ತೆ ಅನ್ನೋದನ್ನು ಮುಂದಿನ ಇದರಲ್ಲಿ ಚರ್ಚೆಯನ್ನು ಮಾಡೋಣ. ಈಗ ಈ ಅಂಕಿಅಂಶಗಳು ಇಟ್ಕೊಂಡು ನಾವೆಲ್ಲ ಮತ್ತೆ ಮತ್ತೆ ಚರ್ಚೆ ಮಾಡಿ ಯಾವುದು ಸರಿ ಯಾವುದು ತಪ್ಪು ಅಂಥೇಳಿ ವಿಶ್ಲೇಷಣೆ ಮಾಡೋಣ ಅಂಥೇಳಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.